ಯಾವುದೋ ಕಿಡ್ನಾಪ್ ಕೇಸಲ್ಲಿ ಅಂತ ಹೇಳಿ ಸುಮಾರು 8 ಜನ ಕರ್ಕೊಂಬಂದು ಅನ್ಅಫಿಷಿಯಲಿ ಯಾರ್ಯಾರಿಗೆ ಎಷ್ಟೆಷ್ಟು ಹಿಂಸೆ ಕೊಟ್ಟು, ಯಾರ್ಯಾರಿಗೆ ಚಿತ್ರಹಿಂಸೆ ಕೊಟ್ಟು ಬಾಯ್ ಬಿಡು, ಹೀಗೆ ಹೇಳು ಹೀಗೆ ಹೇಳು ಅಂತ ಹೇಳಿಸ್ತಾ ಇದ್ದೀರಿ. ಅದೇ ಈ ಪೆನ್ ಡ್ರೈವ್ದು ಸರ್ಕ್ಯುಲೇಟ್ ಮಾಡಿದಾರಲ್ಲ, ಅವ್ರ ಬಗ್ಗೆ ನೀವೇನಾದರೂ ತನಿಖೆ ಮುಂದುವರಿಸಿದ್ದೀರಾ ಆ ಒಂದು ಆ್ಯಂಗಲ್ನಲ್ಲಿ? ನಾನು ಇವತ್ತು ಹೇಳ್ತೀನಿ, ಈ ಒಂದು ಪ್ರಕರಣ ಏನಿದೆ, ವಿಡಿಯೋ ಕರ್ತರು ಯಾರಿದ್ದಾರೆ ಅರೆಸ್ಟ್ ಮಾಡಿ ಹ್ಯಾಂಗ್ ಮಾಡಿ. ನಾನು ಅದರಲ್ಲಿ ಯಾರಿಗೂ ರಾಜಿ ಇಲ್ಲ. ಯಾರು ಈ ಒಂದು ವಿಡಿಯೋ ಮಾಡಿರ್ತಕ್ಕಂಥ ಕರ್ತರು ಇದ್ದರೆ, ಇರ್ತಕ್ಕಂಥವ್ರು ಯಾರಿದ್ದಾರೆ, ನೀವು ಶಿಕ್ಷೆ ಕೊಡ್ತಕ್ಕಂಥದ್ರಲ್ಲಿ ಸಂಪೂರ್ಣವಾಗಿ ನಮ್ಮ ಸಹಕಾರ ಇದೆ. ನೀವು ಇಲ್ಲಿ ನಾನು ಒಂದು ಹೇಳ್ತೀನಿ, ನಾನು ಬೆಳಗ್ಗೆ ಪೇಪರ್ಗಳು ಹಳೆದೆಲ್ಲ ತೆಗೆದು ನೋಡ್ತಾ ಇದ್ದೆ. ಪ್ರಜ್ವಲ್ ವಿರುದ್ಧ ಲುಕ್ಔಟ್ ನೋಟಿಸು, ಬೆನ್ನಲ್ಲೇ ರೇಪ್ ಕೇಸು. ಫಸ್ಟ್ ನೋಟಿಸ್ ಕೊಟ್ಟಿದ್ದು ಬೇರೆ, ರೇವಣ್ಣ ಮತ್ತು ಪ್ರಜ್ವಲ್ ಮೇಲೆ ಹೊಳೆನರಸೀಪುರದಲ್ಲಿ ಮೊದಲು ದಾಖಲೆ ಮಾಡ್ಕೊಂಡಿದ್ದ FIR ಅದೆಲ್ಲ ಹೇಳಲಿಕ್ಕೆ ಹೋಗೋದಿಲ್ಲ. ಅದಾದ ನಂತರ ಈ ರೇಪ್ದು ಹಾಕಿದ್ರಲ್ಲ, ಯಾಕೆ ಹಾಕಿದ್ರು? ನಂತರ ಸೆಕೆಂಡ್ ಇದು ಇಲ್ಲಿದೆ ನೋಡಿ ನಿಮ್ಮ ಪಾಯಿಂಟು. ಯಾವ ದೇವರಾಜೇಗೌಡ ನಿಮ್ಮ ಶಿವರಾಮೇಗೌಡ ಮಾತಾಡಿದ್ರಲ್ಲ ಫೋನ್ ಮಾಡಿ, ಹಲೋ ಎಲ್ಲಿದೆಯಪ್ಪ ಅಂತ ಕೇಳಿದ್ರಲ್ವೇ, ಅಣ್ಣ ನಾನು ಎಲ್ಲೆಲ್ಲೋ ಹೊಸಕೋಟೆ ರೋಡಲ್ಲಿದ್ದೀನಿ, ಮನೆ ಅಲ್ಲಣ್ಣ, ಎಷ್ಟೊತ್ತಾಯ್ತು ಇಲ್ಲಿ ಬರೋಕ್ಕೆ ಸದಾಶಿವನಗರಕ್ಕೆ ಅಂತ. ಎಲ್ಲಿಗೆ ಸದಾಶಿವನಗರ ಎಲ್ಲಿಗೆ ಕರೆದಿದ್ದವರು, ಯಾರ ಮನೆ ಕರೆದ್ರು ಸದಾಶಿವನಗರಕ್ಕೆ ಬರೋಕ್ಕೆ ಎಷ್ಟೊತ್ತು ಬೇಕು ಅಂತ ಹೇಳಿ ಯೋಚನೆ ಮಾಡಿ. ಸದಾಶಿವನಗರದಲ್ಲಿ ಇರೋರು ಯಾರು? ಏನು ಕುಮಾರಸ್ವಾಮಿ ಇರೋದಾ ಸದಾಶಿವನಗರದಲ್ಲಿ? ಇದೇ ನಮ್ಮ CD Shivu ತಾನೆ. ಆಮೇಲೆ 1.5 ಗಂಟೆ ಆಯ್ತದೆ ಅಂತ ಪಾಪ ಹೇಳೋರೆ. ಆಯಿತು ಹೋಗ್ಲಿ ಈಗ ಸರಿ ತಗೋ ಇಲ್ಲಿ DK ಅವ್ರು ಮಾತಾಡ್ತಾರೆ ಅಂತ ಕೊಟ್ರಲ್ವಾ, ಅದು ಏನು ಮ್ಯಾನಿಪುಲೇಟ್ ಆಯಿತು ಫೋನ್ ಕಾನ್ವರ್ಸೇಷನ್ನು, DK ಮಾತಾಡ್ತಾರೆ ಅಂತ ಕೊಟ್ಟವ್ರೆ. ಆಗ ಅಣ್ಣ ನಾನು ಈಗ ಜ್ಞಾಪಕ ಬಂದ ಅಂತ ಪಾಪ ಕೇಳೋರು ಇವರು ದೇವರಾಜೇಗೌಡರು. ಅದಾದಮೇಲೆ ಹ್ಞೂ ಹೇಳು ಇನ್ನೇನಪ್ಪ ಏನು ಹೇಳು ಅಂತ ಅವ್ನು ಪಾಪ ಹೇಳ್ದ, ಅಣ್ಣ ನೀವು ಹಾಕಿರೋ ಕ್ಲಾಸು ನಿಮ್ಮ ಅಧಿಕಾರಿಗಳು ಅವರು ಬಚಾವಾಗ್ಬಿಡ್ತಾರೆ, ಬೇಲ್ ಸಿಕ್ಬಿಡ್ತದೆ ಅವರಿಗೆ, ಸರಿಯಾಗಿ FIR ಹಾಕಿಲ್ಲ, ಅದು ಈಗ ಸರಿಪಡಿಸ್ಕೋಬೇಕಣ್ಣ, ಇಲ್ಲದೆ ಹೋದ್ರೆ ಕಷ್ಟ, ನಿಮ್ಮ SIT ಅವ್ರಿಗೆ ಹೇಳಿ ಮತ್ತು ಇನ್ನೊಂದು ಅಡಿಷನಲ್ ಆಗಿ ಹೆಂಗೆ ಬೇಲ್ ಸಿಗ್ದಂಗೆ ಮಾಡಬೇಕು ಅಂತ ಹೇಳಿ, ಮಾಡದೇ ಇದ್ದರೆ ಅವರು ಬಿಡಿಸ್ಕೊಂಡ್ಬಿಡ್ತಾರಣ್ಣ ಅಂತ ಹೇಳಿದಾಗ ಏನು ಹೇಳಿದ್ರು ನಮ್ಮ CD Shivu, ಅಯ್ಯೋ ಇರಪ್ಪ, ಅಯ್ಯೋ ಇರಪ್ಪ, ಇದು ಮಾಡಿಸ್ಬೇಕಾದ್ರೇ ಇದೇನು ಡೈಲಾಗ್ ಅಂತ ಇಲ್ಲೆಲ್ಲ ಬರ್ಕೊಂಡಿದ್ದೆ ಅಂತ ಹೇಳೋರಲ್ಲ. ಇವತ್ತು ನಮ್ಮ ಪ್ರಿಯಾಂಕ ಖರ್ಗೆ ಇದರಲ್ಲಿ ಗುಲ್ಬರ್ಗಾದಲ್ಲಿ ಏನೋ ಪ್ರೊಡ್ಯೂಸರು, ಡೈರೆಕ್ಟ್ರು, ಕಥಾನಾಯಕರು, ಮತ್ತು ಇವತ್ತು ಹೇಳೋರಂತೆ. ಆಯ್ತಿರಪ್ಪ, ನಮ್ಮ ಹತ್ರ ಇರೋರು ಸದ್ಯ ಅವರಾರು ಕರ್ಕೊಂಡು ಬಂದು, ಯಾರು ಕರ್ಕೊಂಬಂದಿದ್ದು ಅಂತ ಗೊತ್ತಾಯ್ತು ಅವ್ರನ್ನ ಕಂಪ್ಲೇಂಟ್ ಕೊಡ್ಸೋಕ್ಕೆ. ಕರ್ಕೊಂಬಂದವ್ರು ಯಾರು ಅನ್ನೋದು ಗೊತ್ತಿದೆ. ಕರ್ಕೊಂಡು ಬಂದು ಧೈರ್ಯವಾಗಿ ಹೇಳಿಸಿದ್ದೀವಲ್ಲ ಹೇಳಿಸಿದ್ದೀವಲ್ಲ ಅಂತೇಳಿ ಮತ್ತೆ ಹೇಳಿದ್ದಾರಲ್ಲ ಅಂತಾರೆ. ಸೊ ಸಡನ್ ಗೊತ್ತಾಗ್ಬಿಡ್ತು. ಹೇಳಿಸಿಲ್ಲ ಅಂದರೆ ನಮ್ಮ ಸಿ.ಡಿ.ಶಿವು ಹೇಳಿಸಿರೋದಲ್ವ, ಆ ಪದ ಸರಿಯಲ್ಲಿಲ್ಲ ಅಂತೇಳಿ ಮತ್ತೆ ಹಂಗೆ ಇನ್ ಕಂಟಿನ್ಯೂಟಿವ್ ಹೇಳಿಸಿದ್ದಾರಲ್ಲ ಅಂತಾರೆ. ಇಷ್ಟು ಮಾಡೋಕ್ಕೆ ದೊಡ್ಡ ಸಾಹಸ ಆಯಿತು. ಇನ್ನೇನಾದರೂ ಇದ್ದರೆ ಸ್ವಲ್ಪ ಮಾಹಿತಿ ಕೊಡು ಅಂತ ಕೇಳಿದ್ರು.